Happy birthday to you, dear Trishan. Happy birthday to you.
ಉಮೆತ್ತೆ ಪೇರು.
ಮೂಜಿನ ಬಂಡೆ ಅಂಜಿ ಕಂಟಿನ್ಯೂಸ್.
ಅದು ಬತ್ತಿ ಕಡೆ ಇವ.
ಎಡ್ಡಂಡ ಸೂಪರಾ.
ಹಾಯ್, ಹಲೋ, ನಮಸ್ತೆ, welcome back to Vidya vlogs. ನಮ್ಮ ಮನೆ ಪಕ್ಕದ ಮನೆಯಲ್ಲಿ ಪಾಪುದು ಒಂದು ವರ್ಷದ birthday ಅಂತ ಹೇಳಿ ನಮ್ಮನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ರು. ಜಾಸ್ತಿ ಜನ ಏನೂ ಇಲ್ಲ, ಸಿಂಪಲ್ ಆಗಿ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹಾಗಿರ್ಬೇಕಾದ್ರೆ ನಮ್ಮನ್ನ ಪ್ರೀತಿಯಿಂದ ಕರೆದಿದ್ರ ಅಂತ ಹೇಳಿ ನಾವೆಲ್ಲರೂ ಹೋಗಿದ್ವಿ. ನನ್ನ ಮಗಳು ಅವ್ರ ಅಪ್ಪನ ಜೊತೆ ಹಾಸನಕ್ಕೆ ಹೋಗಿದ್ಲು. ಸೊ ಹಾಗಾಗಿ ಅತ್ತಿಗೆ, ನಾನು, ಪಾಪು ಎಲ್ಲರೂ ಹೋಗಿದ್ವಿ. ಅಲ್ಲಿ ಪಾಪುದು ಒಂದು ವರ್ಷದ ಬರ್ತ್ಡೇನ ಮನೆಯವರೆಲ್ಲ ಸೇರ್ಕೊಂಡು ಅರೇಂಜ್ ಮಾಡಿದ್ರು. ಆದ್ರೂ ಈ ಮಕ್ಕಳಿಗೆ ಒಂದು ವರ್ಷ ಆಗ್ತಾ ಆಗ್ತಾ ಅವ್ರನ್ನ ಒಂದು ಫಂಕ್ಷನಲ್ಲಿ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಇಲ್ಲೂ ಎಲ್ಲ ಮಕ್ಕಳೆಲ್ಲ ಸೇರ್ಕೊಂಡು ಪಾಪು ಜೊತೆಗೆ ನಿಂತು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ರು. ಅದಾದ್ಮೇಲೆ ನಾವು ವಿಶ್ ಮಾಡೋಣ ಅಂತ ಹೋದ್ವಿ. ಇನ್ನು ನಮ್ಮ ಅಣ್ಣವರು ಶಬರಿಮಲೆಗೆ ಹೋದಾಗಿಂದ ನಾವು ನಾನ್ ವೆಜ್ ತಿಂದಿರ್ಲಿಲ್ಲ. ಅವ್ರು ಬಂದು ಪ್ರಸಾದ ಎಲ್ಲ ತಗೊಂಡು ಕರೆಕ್ಟಾಗಿ ಇದೇ ಫಂಕ್ಷನಲ್ಲಿ ನಾನ್ ವೆಜ್ ತಿನ್ನಂಗಾಯ್ತು. ಇನ್ನು ನಮ್ಮ ಹತ್ರದ ಸಂಬಂಧಿಕರಲ್ಲಿ ಯಾರ್ದಾದ್ರೂ ಮದುವೆ ಫಿಕ್ಸ್ ಆದ್ರೆ ಅವ್ರನ್ನ ಮನೆಗೆ ಕರೆದು ಊಟ ಹಾಕಿ ಶಾಸ್ತ್ರ ಮಾಡ್ತೀವಿ. ಶಾಸ್ತ್ರ ಏನಪ್ಪಾ ಅಂದ್ರೆ ಹಾಲು ಹಾಕೋ ಶಾಸ್ತ್ರ ಅಂತ ಹೇಳ್ತೀವಿ. ಇಲ್ಲಿ ನನ್ನ ತಂಗಿದು ಮದುವೆ ಫಿಕ್ಸ್ ಆಗಿತ್ತು. ಸೊ ಹಾಗಾಗಿ ಸಂಜೆಗೆ ಅವಳನ್ನ ಕರೆದು ಈ ಶಾಸ್ತ್ರನ ಮಾಡೋಣ ಅಂತ ಹೇಳಿ ಎಲ್ಲಾನು ಅದಕ್ಕೆ ಬೇಕಾಗಿರೋ ಪ್ರಿಪರೇಷನ್ ಎಲ್ಲ ಮಾಡ್ಕೊಂಡ್ವಿ. ಈ ಶಾಸ್ತ್ರನ ರೇರ್ ಆಗಿ ಕೆಲವು ಕಡೆಗಳಲ್ಲಿ ಅಷ್ಟೇ ಮಾಡ್ತಾರೆ. ಮದ್ವೆಗೂ ಒಂದು 15 ದಿವಸ ಮುಂಚೆ ಈ ಶಾಸ್ತ್ರನೆಲ್ಲ ಮಾಡ್ತೀವಿ. ಕೆಲವರು ಮಧ್ಯಾಹ್ನಕ್ಕೆ ಕರೆದು ಈ ಶಾಸ್ತ್ರನ ಮಾಡಿದ್ರೆ, ಇನ್ನೂ ಕೆಲವರು ಸಂಜೆಗೆ ಕರೆದು ಶಾಸ್ತ್ರನ ಮಾಡ್ತಾರೆ. ನಾವಿಲ್ಲಿ ಅವಳನ್ನ ಸಂಜೆಗೆ ಬರಕ್ ಹೇಳಿದ್ವಿ. ಇನ್ನು ನಮ್ಮಪ್ಪನ ಸ್ವಂತ ತಮ್ಮನ ಮಗಳಾಗಿರೋದ್ರಿಂದ ನಾವು ಈ ಶಾಸ್ತ್ರನ ಮಾಡಲೇಬೇಕಾಗಿತ್ತು. ಇನ್ನು ಈ ತರ ಹಾಲ್ನ ಪ್ರಿಪೇರ್ ಮಾಡೋಕ್ಕೋಸ್ಕರ ಮೆಂತೆನ ಮುಂಚೆನೆ ನೆನೆ ಹಾಕಿದ್ವಿ. ಇನ್ನು ಮೆಂತೆನ ಒಂದು 4 ಗಂಟೆ ನೆನೆ ಹಾಕಿ ಅದನ್ನ ಚೆನ್ನಾಗಿ ರುಬ್ಕೋಬೇಕು. ಅದಾದ್ಮೇಲೆ ಕಾಯಿ ಹಾಲ್ನ ಸೋಸ್ಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಅದಕ್ಕೇನೆ ಚಿಟಿಕೆಯಷ್ಟು ಅರಿಶಿನ ಹಾಕೊಂಡ್ರೆ ಹಾಲು ರೆಡಿ ಆಗುತ್ತೆ. ಇದೊಂಥರ ಹೆಣ್ಮಕ್ಳಿಗೆ ಫೇಸ್ ಪ್ಯಾಕ್ ಅಂತಲೂ ಹೇಳ್ಬೋದು. ಮುಂಚೆ ಎಲ್ಲ ಹೆಣ್ಮಕ್ಳಿಗೆ ಯಾವುದೇ ಫೇಶಿಯಲ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಯಾವುದೂ ಇರ್ಲಿಲ್ವಲ್ಲ, ಸೊ ಹಾಗಾಗಿ ಈ ಶಾಸ್ತ್ರನ ಮಾಡಿರ್ಬೋದೇನೋ ಅಂತ ನನ್ನ ಅನಿಸಿಕೆ. ಇನ್ನು ಸಂಜೆಗೆ ಅವಳು ಮನೆಗೆ ಬಂದಾದ್ಮೇಲೆ ನಾವು ಈ ಥರ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ವಿ. ಅದಾದ್ಮೇಲೆ ಅದನ್ನ ತಗೊಂಡು ಹೋಗಿ ದೇವ್ರ ಸ್ಟ್ಯಾಂಡಲ್ಲಿ ಸ್ವಲ್ಪ ಹೊತ್ತು ಹಾಗೆ ಇಟ್ಟಿದ್ವಿ. ಯಾಕಂದ್ರೆ ಮದುಮಗಳನ್ನ ಮನೆಗೆ ಬರಕ್ ಹೇಳೋದು ಅಂದ್ರೆ ಅದು ಶುಭ ಸಮಾಚಾರ ಅಲ್ವಾ? ಸೊ ಹಾಗಾಗಿ ದೇವ್ರ ಬ್ಲೆಸ್ಸಿಂಗ್ಸ್ ಸ್ವಲ್ಪ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾರೆ. ನಮ್ ಕಡೆ ಮದುಮಗಳಾಗ್ಲಿ ಮದುಮಗ ಆಗ್ಲಿ ಮೊದಲನೇ ಶಾಸ್ತ್ರ ಶುರುವಾಗೋದೇ ಇದರಿಂದ. ಮೊದಲು ಅಮ್ಮಂದ್ರು ನಮಗೆ ಮನೇಲೆ 3 ದಿವಸ ಈ ಥರ ಹಾಲನ್ನ ಹಾಕ್ತಾರೆ. ಅದಾದಮೇಲೆ ಈ ನೆಂಟರು ಮನೆಗಳಲ್ಲೆಲ್ಲ ಕರೆದು ಈ ಥರ ಹಾಕ್ತಾರೆ. ಅದು ತೀರಾ ಹತ್ರದ ಸಂಬಂಧದವರು ಮಾತ್ರ ಆಗಿರ್ತಾರೆ. ತುಂಬ ಕಡೆಗಳಲ್ಲಿ ಮದುವೆಗೂ ಮುಂಚೆ ಮನೆ ಕರೆದು ಮಾಡೋ ಶಾಸ್ತ್ರಗಳು ಯಾವುದೂ ಇರಲ್ಲ.
ಆದರೆ ನಮ್ಮ ಕಡೆ ಇದೊಂದೇ ಶಾಸ್ತ್ರ ಇರೋದು. ಇದರಿಂದ ಸ್ಟಾರ್ಟ್ ಆದರೆ ಇನ್ನು ಮದುಮಕ್ಕಳನ್ನ ಕರೆಯೋದು, ಅದಾದಮೇಲೆ ಅವ್ರು ಪ್ರೆಗ್ನೆಂಟ್ ಆದಾಗ ಅವ್ರಿಗೆ ನಮ್ಮ ಮನೆಗಳಿಗೆಲ್ಲ ಕರೆದು ಊಟ ಹಾಕಿ ಕಳಿಸೋದು, ಈ ಥರ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಮದುವೆ ಆಗೋ ಹೊಸದ್ರಲ್ಲಿ ಈ ಥರ ಶಾಸ್ತ್ರಗಳೆಲ್ಲ ಮಾಡ್ತಾನೆ ಇರ್ತಾರೆ. ಇದರಿಂದ ನಮಗೆ ನಾವೊಂಥರ ಸ್ಪೆಷಲ್ ಅನ್ನುವಂಥ ಫೀಲ್ ಬರುತ್ತೆ. ಇಲ್ಲಿ ಈ ಥರ ಹಾಲಾಕೋ ಶಾಸ್ತ್ರ ಮಾಡೋದ್ರಿಂದ ತುಂಬಾ ಅಡ್ವಾಂಟೇಜಸ್ ಇದೆ. ಯಾಕಂದರೆ ನಮ್ಮ ಬಾಡಿ ತುಂಬಾ ಹೀಟ್ ಆಗಿರುತ್ತಲ್ವ, ಸೊ ಮೆಂತೆ ಮತ್ತು ಕಾಯಿ ಹಾಲು ತುಂಬಾ ತಂಪು. ಹಿರಿಯರು ಮಾಡೋ ಶಾಸ್ತ್ರಗಳು ಅಷ್ಟೇ ಅಲ್ವಾ, ಯಾವುದು ಕೆಟ್ಟದು ಅಂತ ಇಲ್ಲ, ಅದರಿಂದ ಅಡ್ವಾಂಟೇಜಸ್ಸೇ ಜಾಸ್ತಿ. ಇನ್ನು ಮೆಂತೆಕಾಳು ಮತ್ತು ಕಾಯಿ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಫೇಸ್ಗೆಲ್ಲ ಹಚ್ಚೋದ್ರಿಂದ ಫೇಸ್ ಕೂಡ ಗ್ಲೋ ಬರುತ್ತೆ. ಯಾವ್ದ್ಯಾವ್ದೋ ಕೆಮಿಕಲ್ ಹಾಕಿರೋ ಫೇಸ್ ಪ್ಯಾಕ್ಗಳಿಗಿಂತ ಇದೊಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಆ ಕಡೆ ನಮ್ಮ ಹಿರಿಯರು ಮಾಡಿರೋ ಶಾಸ್ತ್ರ ಆದಂಗೂ ಆಯಿತು, ಈ ಕಡೆ ನಮ್ಮ ಲೈಫ್ಗೊಂದು ಹೆಲ್ದಿ ಟಿಪ್ ಸಿಕ್ತಂಗೂ ಆಯಿತು. ಯಾರಾದರೂ ಹಿರಿಯರು ನಮ್ಮ ಕಾಲೆಲ್ಲ ಮುಟ್ಟಿ ಈ ಥರ ಶಾಸ್ತ್ರ ಮಾಡಬೇಕಾದ್ರೆ ನಾವು ಅವರು ಹಚ್ಚಿದ್ದೆಲ್ಲ ಆದಮೇಲೆ ಅವ್ರ ಕಾಲನ್ನ ಹಿಡಿದು ಆಶೀರ್ವಾದನ ತಗೋತೀವಿ. ಇಲ್ಲಿ ಮೊದಲಿಗೆ ನಮ್ಮಮ್ಮ ಹಚ್ಚಿ ಆದಮೇಲೆ ಇನ್ನು ನಮ್ಮಪ್ಪನೂ ಹಚ್ಚಿದ್ರು. ನಮ್ಮಪ್ಪನ ಫ್ಯಾಮಿಲಿಲಿ ನಮ್ಮಪ್ಪನೇ ದೊಡ್ಡವರಾಗಿರೋದ್ರಿಂದ ಇನ್ನೇನು ಅವ್ರ ತಮ್ಮನ ಮಗಳೇ ಅಲ್ವಾ, ಸೊ ಹಾಗಾಗಿ ನಮ್ಮಪ್ಪನೂ ಈ ಶಾಸ್ತ್ರನ ಮಾಡ್ತಾರೆ. ಇನ್ನು ಮನೇಲಿರೋ ಹಿರಿಯರ ಶಾಸ್ತ್ರ ಎಲ್ಲ ಮಾಡಿ ಆದಮೇಲೆ ಇನ್ನು ನಾವು ಉಳ್ದಿರೋರೆಲ್ಲ ಶಾಸ್ತ್ರನ ಮಾಡ್ತೀವಿ. ಎಲ್ಲರೂ ಹಚ್ಚಿದೆಲ್ಲ ಆದಮೇಲೆ ಕಡೆಗೆ ಉಳ್ದಿರೋದನ್ನೆಲ್ಲ ಸೇರಿಸ್ಬಿಟ್ಟು ನಾನೇ ಅವಳಿಗೆ ಹಚ್ಚಿದೆ. ನನ್ನ ತಂಗಿಗಂತೂ ಕೂತ್ಕೊಂಡು ಯಾರೋ ಪ್ಯಾಂಪರಿಂಗ್ ಮಾಡ್ತಿದ್ದಾರೆ ಅನ್ನೋ ಫೀಲಲ್ಲಿದ್ಲು. ಇನ್ನು ನಮ್ಮ 3 ಜನ ಹುಡುಗಿರಲ್ಲಿ ನಾನೇ ದೊಡ್ಡವಳಾಗಿರೋದ್ರಿಂದ ಇವರೆಲ್ಲ ನನಗಿಂತ ಚಿಕ್ಕೋರು. ನಾವೆಲ್ಲರೂ ಆಟ ಆಡ್ಕೊಂಡು ಚಿಕ್ಕ ಮಕ್ಕಳ ಥರ ಇದ್ವಿ. ಆದರೆ ಈಗ ದೊಡ್ಡವರಾಗಿ ಒಬ್ಬೊಬ್ರಿಗೂ ಮದುವೆ ಆಗ್ತಾ ಇದೆ. ಇನ್ನು ನಮ್ಮ ಫ್ಯಾಮಿಲಿಲಿ ಮದುವೆಗೆ ಅಂತ ಉಳ್ದಿರೋದು ಇನ್ನೊಬ್ಳು ತಂಗಿ ಅಷ್ಟೇ. ಅಲ್ಲಿಗೆ ಫ್ಯಾಮಿಲಿಲಿರೋ ಹುಡುಗಿರಲ್ಲಿ ಎಲ್ಲರಿಗೂ ಮದುವೆ ಆಗುತ್ತೆ. ಇಷ್ಟು ದಿವಸ ಎಲ್ಲ ಯಾವಾಗಾದ್ರೂ ಒಂದ್ಸಲ ಆದ್ರೂ ಅಲ್ಲಿ ಇಲ್ಲಿ ಅಂತ ಕಾಣಕ್ಕೆ ಸಿಗ್ತಾ ಇದ್ವಿ. ಆದರೆ ಇನ್ಮೇಲೆ ಮದುವೆ ಮಾಡಿಕೊಂಡು ಅವ್ರವ್ರ ಸಂಸಾರ ಅಂತ ಹೋಗ್ತಾರೆ. ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಮಾತ್ರ ಎಲ್ಲರೂ ಸೇರ್ತೀವಿ. ನನ್ನ ತಂಗಿ ಮದುವೆ ಅಂತೂ ಸಡನ್ನಾಗಿ ಫಿಕ್ಸ್ ಆಯಿತು. ಇನ್ನು ಒಂದು ತಿಂಗಳೊಳಗಡೆನೆ ಅವಳ ಮದುವೆ ಡೇಟ್ ಎಲ್ಲ ಫಿಕ್ಸ್ ಆಗೇ ಹೋಯ್ತು. ಹಾಗಾಗಿ ಬೇಗ ಬೇಗ ಶಾಸ್ತ್ರಗಳನ್ನೆಲ್ಲ ಮಾಡಿದ್ವಿ. ಇನ್ನು ಈ ಥರ ಹಾಲೆಲ್ಲ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ ಅದಾದಮೇಲೆ ಎಲ್ಲರೂ ಸೇರ್ಕೊಂಡು ಊಟ ಮಾಡಿದ್ವಿ. ಅವಳು ಜಾಸ್ತಿ ಏನು ಬೇಡ, ಸಿಂಪಲ್ ಆಗಿರಲಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಗೀ ರೈಸ್ ಮಾಡಿಬಿಟ್ಟು ಚಿಕನ್ ಇದೊಂದು ಗ್ರೇವಿ ಮಾಡಿದ್ದೆ. ಅದಾದಮೇಲೆ ಅದ್ರ ಜೊತೆಗೆ ಚಿಕನ್ ಸುಕ್ಕನೂ ಮಾಡಿದೆ. ಎಲ್ಲ ಸೇರ್ಕೊಂಡು ಹರಟೆ ಎಲ್ಲ ಹೊಡ್ಕೊಂಡು ಅವತ್ತಿನ ದಿವಸನ ಖುಷಿಯಾಗಿ ಕಳೆದ್ವಿ. ನಮ್ಮ ಅಂಗಡಿಲೇನೆ ಐಸ್ ಕ್ರೀಮ್ಗಳು ಅಷ್ಟೊಂದಿದ್ರು ನಮಗೆ ಹಳೆ ಕಾಲದಲ್ಲಿ ತಿಂತಿದ್ದಿದ್ದು ಈ ಡಬ್ಬ ಐಸ್ಗಳೇ ಇಷ್ಟ ಆಗ್ತವೆ. ಅದರಲ್ಲೂ ಫೇಮಸ್ಸು ಬೆಲ್ಲ ಕ್ಯಾಂಡಿ. ಪಾಪುಗಂತೂ 3 ತಿಂಗಳು ಯಾವತ್ತು ಕಳೆಯುತ್ತೆ ಅಂತ ಕಾಯ್ತಾ ಇದ್ದೆ. ಇನ್ನೇನು 4 ತಿಂಗಳಾಯ್ತು, ಇನ್ನು ಐಸ್ ಕ್ಯಾಂಡಿ ತಿನ್ಬೋದು ಅಂತ ಹೇಳಿ ಬೆಲ್ಲ ಕ್ಯಾಂಡಿನ ತಗೊಂಡೆ. ಅಂಗಡಿಲಂತೂ ಎಷ್ಟೇ ಐಸ್ ಕ್ರೀಮ್ ಇರಲಿ ಏನೇ ಇರಲಿ, ಆದರೆ ಈ ಥರ ಐಸ್ ಕ್ಯಾಂಡಿ ತಿನ್ನೋದ್ರಲ್ಲಿರೋ ಮಜಾ ಯಾವುದ್ರಲ್ಲೂ ಇಲ್ಲ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. Thank you.